ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಕ್ರಷಿಂಗ್ ಒಂದು ಲಕ್ಷ ಕ್ವಿಂಟಲ್ ಉತ್ಪಾದನೆ. kitturu ತಾಲೂಕಿನ ಎಂಕೆ ಹುಬ್ಬಳ್ಳಿ ಪಟ್ಟಣದಲ್ಲಿ ಇರುವ ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಸಾಕಷ್ಟು ಉತ್ಪಾದನೆಯಲ್ಲಿ ಮತ್ತು ಕಾರ್ಮಿಕರಲ್ಲಿ ಹೊಸ ಬೆಳವಣಿಗೆ ಬಂದಿದ್ದು, ಪ್ರತಿ ವರ್ಷಕ್ಕಿಂತ ಈ ವರ್ಷದ ಸಕ್ಕರೆ ಉತ್ಪಾದನೆಯಲ್ಲಿ ಸಾಕಷ್ಟು ಬದಲಾವಣೆಯಾಗಿದೆ. ಇದೇ ವರ್ಷ ನವೆಂಬರ್ ಹದಿನೇಳರಂದು ಕಾರ್ಖಾನೆ ಪ್ರಾರಂಭವಾಗಿದ್ದು, ಅಲ್ಲಿಂದ ಇಲ್ಲಿಯವರೆಗೆ ಒಂದು ಲಕ್ಷ ಕ್ವಿಂಟಲ್ ಸಕ್ಕರೆ ಉತ್ಪಾದನೆಯಾಗಿದೆ. ಇದೇ ವಿಷಯವಾಗಿ ಮಲಪ್ರಭಾ ಸಕ್ಕರೆ ಕಾರ್ಖಾನೆಗೆ ಕಾರ್ಮಿಕರು ಹಾಗೂ ಆಡಳಿತ ಮಂಡಳಿ ಸೇರಿ ಕಾರ್ಖಾನೆಗೆ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಿದರು. ಈ ಬಾರಿ ರೈತರು ಮಲಪ್ರಭಾ ಸಕ್ಕರೆ ಕಾರ್ಖಾನೆಗೆ ಹೆಚ್ಚು ಕಬ್ಬನ್ನು ತರುವುದರಿಂದ ಇನ್ನೂ ಕೂಡ ನಮಗೆ ಹೆಚ್ಚಿನ ಪ್ರೋತ್ಸಾಹ ರೈತರಿಂದ ಸಿಗುತ್ತಿದೆ. ಇಲ್ಲಿ ದುಡಿಯುತ್ತಿರುವಂತಹ ಕಾರ್ಮಿಕರು ಕೂಡ ಹೆಚ್ಚಿಗೆ ಶ್ರಮ ವಹಿಸಿ ಕೆಲಸವನ್ನ ನಿರ್ವಹಿಸುತ್ತಿದ್ದಾರೆ. ಕಳೆದ ಬಾರಿ ಕಾರ್ಖಾನೆ ಮುಚ್ಚುವ ಸ್ಥಿತಿಗೆ ತಲುಪಿತ್ತು. ಆದರೆ ಈ ಬಾರಿ ರೈತರಲ್ಲಿ ಹಾಗೂ ಕಾರ್ಮಿಕರಲ್ಲಿ ಒಂದು ಹೊಸ ಬೆಳವಣಿಗೆ ಬಂದಿದೆ ಎಂದು ಕಾರ್ಖಾನೆಯ ಎಂಡಿ ಮೋಹನ್ ಹಿರೇಮಠ್ ಅವರು ತಿಳಿಸಿದರು. ಇದೇ ಕಾರ್ಯಕ್ರಮದಲ್ಲಿ ಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ನಾನಾ ಸಾಹೇಬ್ ಪಾಟೀಲ್ ಹಾಗೂ ಸಕ್ಕರೆ ಕಾರ್ಖಾನೆಯ ಎಂಡಿ ಮೋಹನ್ ಹಿರೇಮಠ್ ಮತ್ತು ಸಕ್ಕರೆ ಕಾರ್ಖಾನೆಯ ಸದಸ್ಯರು ಹಾಗೂ ಕಾರ್ಖಾನೆಯ ಕಾರ್ಮಿಕರು ಭಾಗವಹಿಸಿದ್ದರು.
ಮಲಪ್ರಭಾ ಸಕ್ಕರೆ ಸಕ್ಕರೆ ಕಾರ್ಖಾನೆ ಪ್ರಾರಂಭ ಆಗಿ ಎರಡು ತಿಂಗಳೇನಾಗಿಲ್ಲ. ನಾವು ಆ್ಯಕ್ಚುಲಿ ಪ್ರಾರಂಭ ಮಾಡಿದ್ದು ಹದಿನೇಳನೇ ತಾರೀಕು, ನವೆಂಬರ್ ಹದಿನೇಳನೇ ತಾರೀಕು. ನವೆಂಬರ್ ಹದಿನೇಳರಿಂದ ಒಂದು ಮೂರ್ನಾಲ್ಕು ದಿವಸ ನಮ್ಮದು ಒಂದೇ ಮಿಲ್ ಸ್ಟಾರ್ಟ್ ಇತ್ತು. ಮೂರ್ನಾಲ್ಕು ದಿವಸ ಆದಮೇಲಿಂದ ಎರಡು ಮಿಲ್ ಸ್ಟಾರ್ಟ್ ಮಾಡಿದ್ವಿ ನಾವು. ಎರಡು ಮಿಲ್ ಸ್ಟಾರ್ಟ್ ಮಾಡಿದರೆ ಇವತ್ತು ನಾವು ಸುಮಾರು ಒಂದು ಲಕ್ಷ ಐದು ಸಾವಿರ ಆರು ಸಾವಿರ ಕ್ರಷಿಂಗ್ ಇವತ್ತು ಬೆಳಗಿನ ನಾಲ್ಕು ಗಂಟೆವರೆಗೂ ಮಾಡಿದ್ವಿ. ಒಂದು ಲಕ್ಷ ಆರು ಸಾವಿರ ಒಂದು ಲಕ್ಷ ಆರು ಸಾವಿರದೊಳಗೆ ಒಂದು ಲಕ್ಷ ನಾಲ್ಕು ಸಾವಿರ ಸಕ್ ಸಕ್ಕರೆ ಉತ್ಪಾದನೆ ಈಗಾಗಲೇ ಆಗಿದೆ. ಇದೆಲ್ಲ ಹಿಡಿದ್ರೆ ನಮ್ಮದು ರಿಕವರಿ ಕೂಡ ಹತ್ತು ಪಾಯಿಂಟ್ ಮೂರು ಐದು ಪರ್ಸೆಂಟ್ ಐತಿ ಈಗ, ten point three five percent. ಆಮೇಲೆ ಡೇ ರಿಕವರಿ, ದಿವಸದ ರಿಕವರಿ ಹನ್ನೊಂದು ಪರ್ಸೆಂಟ್ ಬರ್ತಾಯಿದೆ. ಅದಕ್ಕೆ ಚೆನ್ನಾಗಿ ಕಾರ್ಖಾನೆ ನಡೀತಾಯಿದೆ. ಈ ವರ್ಷ ನಾವು ಸ್ಟಾರ್ಟ್ ಮಾಡಿದ್ದನ್ನು ಇಲ್ಲಿವರೆಗೂ ನಾವು ನೋಡಿದರೆ ನಮ್ಮ ಕಾರ್ಖಾನೆ ಕ್ಷಮತೆ ಮೂರು ಸಾವಿರದ ಐದುನೂರು ಟಿ ಸಿ ಡಿ ನಿಮಗೆಲ್ಲ ಗೊತ್ತೈತಿ. ನಡುವೆ ಒಂದು ಸ್ವಲ್ಪ ಟರ್ಬೈನ್ ಬಂದಾಗಿ ಒಂದು ಮೂರು ದಿವಸ ಕಾರ್ಖಾನೆಯೂ ಬಂದಾಗಿತ್ತು. ಅಷ್ಟಾದರೂ ಕೂಡ ನಮ್ದು ಇವತ್ತು ಆ್ಯಾವರೇಜ್ ಮೂರು ಸಾವಿರದ ಆರುನೂರು ಐತಿ. ನಮ್ಮದು ಕ್ರಷಿಂಗ್ ಮೂರು ಸಾವಿರದ ಆರುನೂರು ಐತಿ. ಹಿಂದಿನ ಹತ್ತು ಹನ್ನೆರಡು ವರ್ಷದಾಗ ಯಾವಾಗೂ ಈ ಥರ ಕಾರ್ಖಾನೆ ನಡೆದಿಲ್ಲ ಅಂತನ್ನೋದು ನೀವು ಪ್ರತಿಯೊಬ್ಬ ರೈತರ ಬಾಯಾಗೂ ಕೇಳಿರಬಹುದು. ಅದಕ್ಕೆ ಚೆನ್ನಾಗಿ ಕಾರ್ಖಾನೆ ನಡೀತಾ ಇದೆ. ಇನ್ನೂ ಕಾರ್ಖಾನೆ ಒಂದು ಡೆವಲಪ್ ಮಾಡಬೇಕು ಅಂತ ಕೈ ಹಾಕೀವಿ. ಅದ್ರೊಳಗೆ ಯಶಸ್ವಿ ಆಗ್ತೇವೆ ಅಂತ ಈ ಸಲ ಅನ್ಸಕತ್ತೈತೆ ನಮ್ಗೆ. ಹೋದ ಸಲ ಇಷ್ಟು ಭರವಸೆ ಇರಲಿಲ್ಲ ನಮ್ಗೆ. ಆದ್ರೆ ಈ ಸಲ ಮಾತ್ರ ನಾವು ಹಂಡ್ರೆಡ್ ಪರ್ಸೆಂಟ್ ಇದ್ರೊಳಗೆ ಯಶಸ್ವಿ ಆಗ್ತೇವೆ. ಮತ್ತು ಯಾರು ದೊಡ್ಡ ಕಾರ್ಖಾನೆಯವ್ರು ಏನು ಬಿಲ್ ಕೊಟ್ಟಾರೋ ಅಷ್ಟೇ ಬಿಲ್ಲನ್ನು ನಾವು ಕೊಡ್ತಾಯಿದ್ದೀವಿ ಈ ಸಲ. ಗೌರ್ಮೆಂಟ್ ಒಂದೇ ಒಂದು ಬಿಲ್ ಈ ಸಲ ಅನೌನ್ಸ್ ಮಾಡೈತೆ, ಮೂರು ಸಾವಿರದ ಎರಡು ನೂರ ಐವತ್ತು ರೂಪಾಯಿ ಕೊಡಬೇಕು ಅಂತ. ಮೂರು ಸಾವಿರದ ಎರಡು ನೂರು ಇಮಿಡಿಯೇಟ್ಲಿ ಕೊಡಬೇಕು, ಐವತ್ತು ರೂಪಾಯಿ ಅವ್ರು ಐವತ್ತು ರೂಪಾಯಿ ಕೊಟ್ಟ ಮ್ಯಾಗ ಅವ್ರದ್ದು ಐವತ್ತು ರೂಪಾಯಿ ಹಾಕಿ ನಾವು ನೂರು ರೂಪಾಯಿ ಕೊಡಬೇಕು ಅನ್ನೋದನ್ನು ಅನೌನ್ಸ್ ಮಾಡ್ಯಾರ. ಅದನ್ನು ಒಪ್ಪಿಕೊಂಡು ನಾವು ಅದ್ರ ಪ್ರಕಾರನೇ ಬಿಲ್ ಕೊಡ್ತಾಯಿದ್ದೀವಿ. ಈಗ ಮುಂದಿನ ವಾರದಾಗೆ ನಾವು ಮೂವತ್ತು ನವೆಂಬರ್ವರೆಗಿನ ಬಿಲ್ ಹಾಕ್ತಾಯಿದ್ದೀವಿ.
ನೆಕ್ಸ್ಟ್ ವೀಕಲ್ಲಿ ಅದನ್ನು ಕ್ಲಿಯರ್ ಮಾಡ್ತೀವಿ. ಇದನ್ನು ಮಾಡಿ ಮತ್ತೆ ಮುಂದೆ ಹದಿನೈದನೇ ತಾರೀಕಿನವರೆಗಿನ ಬಿಲ್ಲನ್ನು ಕ್ಲಿಯರ್ ಮಾಡ್ತೀವಿ. ನಮ್ಮ ಅಂದಾಜು ಏನೈತೆ ಅಂದರೆ ಈ ಸಲ ಫೆಬ್ರವರಿ ಎಂಡ್ವರೆಗೂ ಏನು ಕಾರ್ಖಾನೆ ಬಂದಾಗಂಗಿಲ್ಲ ಅಂತ ಅನ್ನೋ ಒಂದು ಅಂದಾಜು ಐತಿ. ನಮ್ಮ ಹತ್ರ ಈ ಸಲ ಮಹಾರಾಷ್ಟ್ರ ಗ್ಯಾಂಗನ್ನು ಸಫಿಷಿಯೆಂಟ್ ತರಿಸೇವಿ ಅಡ್ವಾನ್ಸ್ ಕೊಟ್ಟು.
ಎಸ್.
ಹಾಗಾಗಿ ನಮ್ಮ ಕಬ್ಬನ್ನು ಸಾಕಷ್ಟು ಬರ್ತೈತಿ. ಮುಂದೆ ಕೂಡ ಕಬ್ಬಿಗೆ ಕಮ್ಮಿ ಕಮ್ಮಿ ಆಗಂಗಿಲ್ಲ. ಮೊದಲೇನಿತ್ತು, ಜನರು ದೂರ ಕಳಿಸ್ತಿದ್ರು ಕಬ್ಬು. ಆದರೆ ಈ ಸಲ ಎಲ್ಲ ಕಾರ್ಖಾನೆದು ಒಂದೇ ರೇಟ್ ಆಗಿರೋದ್ರಿಂದ ಕಬ್ಬು ಇಟ್ಟಾದರೂ ನಮಗೆ ಕಳಿಸ್ತಾರೆ ಅಂತ ಅನ್ನೋ ಭರವಸೆ ಐತೆ ನಮ್ಗೆ.
ಹೌದು ಸರ್.
ಕ್ರಷಿಂಗು ನಾವು ಮೊದಲು ಮೂರರಿಂದ ಮೂರುವರೆ ಲಕ್ಷ ರೂಪಾಯಿ ಲಕ್ಷ ಕ್ರಷಿಂಗ್ ಆಗಬೇಕು ಅಂಥೇಳಿ ಗುರಿ ಇಟ್ಕೊಂಡಿದ್ವಿ. ಮೂರುವರೆ ಫೆಬ್ರವರಿ ಎಂಡ್ ತನಕ ಆತಂದ್ರೆ ನಮ್ಮದು ಮೂರುವರೆ ಮುಟ್ಟೆ ಮುಟ್ತೀವಿ. ಇನ್ನು ನಾಲ್ಕು ಲಕ್ಷ ತನಕ ಹೋಗಕ್ಕೆ ನಮ್ಗೆ ಅವಕಾಶ ಐತಿ. ಯಾಕಂದ್ರೆ ನಿನ್ನೆದು ನಮ್ಮದು ಕ್ರಷಿಂಗ್ ನೋಡಿದ್ರೆ ಮೂರು ಸಾವಿರದ ಒಂಬತ್ತು ನೂರ ಅರವತ್ತು ಟನ್ ಕ್ರಷಿಂಗ್ ಆಗೈತಿ ನಿನ್ನೆ. ಹೌದು, ಸಕ್ಕರೆ ಉತ್ಪಾದನೆಯೂ ಚಲೋ ಆಗಾಕತ್ತೈತಿ, ರಿಕವರಿ ಚಲೋ ಬರಾಕತ್ತೈತಿ.
ಹಾಂ ಸರ್.
ಆಮೇಲೆ ಕಬ್ಬು ಕ್ರಷಿಂಗ್ ಕೂಡ ಜಾಸ್ತಿ ಆಗಾಕತ್ತೈತಿ ಫ್ಯಾಕ್ಟ್ರಿ ಒಳಗೆ.
Okay sir.
ಎಲ್ಲ ಮೂರು ಸಾವಿರದ ಐದು ಮೂರು ಸಾವಿರ ಹೋದ ಸಲ ಮೂರು ಸಾವಿರದ ಎರಡು ನೂರು ಮುನ್ನೂರು ಮಾಡ್ಬೇಕಾದ್ರೆ ಒದಾಡ್ತಿದ್ವಿ ನಾವು. ಈ ಸಲ ಹಾಗಿಲ್ಲ, ಮೂರು ಸಾವಿರದ ಒಂಬತ್ತು ನೂರು ನಾಲ್ಕು ಸಾವಿರ ತನಕನೂ ಕ್ರಷಿಂಗ್ ಹೋಗಾಕತ್ತೈತಿ. ಒಂದು ಎರಡು ಮೂರು ದಿವಸ ನಾಲ್ಕು ಸಾವಿರ ಮ್ಯಾಗ ಹೋಗೈತಿ.
Okay sir.
ನಾವು ಅದನ್ನೇ ಟಾರ್ಗೆಟ್ ಮಾಡೋಕೆ ಮೂರು ದಿವಸ ನಾಲ್ಕು ಸಾವಿರ ಮಾಡಿದರೆ ಮುಂದೆ ಯಾಕೆ ಆಗ್ತಾಯಿಲ್ಲ? ಅದ್ರ ಸಲುವಾಗಿ ನಾಲ್ಕು ಸಾವಿರ ಮಾಡಬೇಕು ಅಂತ ಅನ್ನೋದು ಒಂದು ಐತಿ.
Okay sir.
ನೋಡ್ತೀವಿ, ಅದು ಚಿಂತನೆ ನಡೆದೈತಿ. ಈಗ ಕಾರ್ಮಿಕರಿಗೆ ಏನೈತಿ, ಇನ್ನೂ ಒಂದು ಎರಡು ಮೂರು ತಿಂಗಳ ಪಗಾರ ನಾವು ಕೊಡೋದೈತಿ ಬಾಕಿ. ಈಗ ಜನವರಿ ಎಂಡ್ ಒಳಗಾಗಿ ನಿಮಗೆಲ್ಲ ಪೂರ್ತಿ ಪಗಾರ ಕೊಟ್ಟು ರೆಗ್ಯುಲರೈಸ್ ಮಾಡಿ ಮಂತ್ಲಿ ಮಂತ್ಲಿ ಪಗಾರ ಕೊಡ್ತಾ ಕೊಟ್ಕೊಳ್ತಾ ಹೋಗ್ತೀವಿ ಅಂತ ಹೇಳ್ತೀವಿ. ಮತ್ತು ಇಷ್ಟು ದಿವಸ ಸುಮಾರು ಹನ್ನೊಂದು ಹನ್ನೆರಡು ವರ್ಷದಿಂದ ಅವ್ರಿಗೆ ಆರ್ ಎ ಬಿಲ್ ಕೊಟ್ಟಿರಲಿಲ್ಲ. ಅಂದರೆ ರಿಟೈನರ್ಶಿಪ್ ಅಲವೆನ್ಸ್.
ಎಸ್.
ಯಾವಾಗ ಆಫ್ ಸೀಸನ್ ಒಳಗೆ ಅವ್ರು ಮನ್ಯಾಗ ಇರ್ತಾರಲ್ಲ ಈ ಸೀಸ್ನಲ್ ಕಾರ್ಮಿಕರು, ಅವರಿಗೆ ರಿಟೈನರ್ಶಿಪ್ ಅಲವೆನ್ಸ್ ಅಂತ ಎಲ್ಲ ಫ್ಯಾಕ್ಟ್ರಿಯವರು ಕೊಡ್ತಾರೆ. ನಮ್ಮ ಫ್ಯಾಕ್ಟ್ರಿಯಾಗ ಕೊಟ್ಟಿದ್ದಿಲ್ಲ. ಈ ವರ್ಷದಿಂದ ಅದನ್ನು ಕೊಡೋಕೆ ಸ್ಟಾರ್ಟ್ ಮಾಡೀವಿ ನಾವು. ಅವರಿಗೆ ಡ್ರೆಸ್ ಇರಲಿಲ್ಲ, ಡ್ರೆಸ್ ಹೊಲಿಸ್ಕೊಟ್ಟೇವೆ. ಈಗ ಇನ್ನು ಶೂಸನ್ನು ತರಿಸ್ಕೊಡ್ತಾಯಿದ್ದೀವಿ. ಅದಕ್ಕೆ ಅವ್ರಿಗೆ ಏನು ಬೇಕೋ ಅದನ್ನು ಸಹಿತ ಎಲ್ಲನೂ ನಾವು ವ್ಯವಸ್ಥೆ ಮಾಡ್ತಾಯಿದ್ದೀವಿ. ಅವ್ರ ಸೇಫ್ಟಿ ಸಲುವಾಗಿ ವ್ಯವಸ್ಥೆ ಮಾಡಕತ್ತೀವಿ. ಎಲ್ಲ ಇದ್ರ ವ್ಯವಸ್ಥೆಯೊಂದಿಗೆ ಫ್ಯಾಕ್ಟ್ರಿನೂ ಚೆನ್ನಾಗಿ ನಡೆಸ್ಕೊಂಡು ಹೋಗಿ ರೈತರಿಗೆ ಮುಖ್ಯವಾಗಿ ನಮ್ಮ ಫ್ಯಾಕ್ಟ್ರಿಯಿಂದ ಬಿಲ್ ಬರ್ತೈತಿ ಅನ್ನೋ ಭರವಸೆನೇ ಇರಲಿಲ್ಲ ಅವ್ರಿಗೆ.
ಓಕೆ. ಹೌದು ಸರ್.
ಹಾಂ, ಅಲ್ಲಿ ಹಳೇದು ನೋಡಿದ್ರೆ ನಿಮ್ಗೆ ಬೇ ಬಿಲ್ ಕೊಡ್ತಾರೋ ಇಲ್ಲಪ್ಪ ಇವರು ಅಂತನ್ನೋ ಒಂದು ಇದು ಇತ್ತು. ಈಗ ಹೋದ ವರ್ಷ ಏನಾಗೈತೆ ಅಂದ್ರೆ ಅವ್ರಿಗೆ ಕೊಡ್ತಾರಪ್ಪ ಇವರು ಅಂತ ಅನ್ನೋ ಒಂದು ವಿಶ್ವಾಸ ಬಂದೈತಿ. ಯಾಕೆ ಹೋದ ವರ್ಷದಾಗ ನಾವು ಮೂರು ಸಾವಿರ ಅನೌನ್ಸ್ ಮಾಡಿದ್ದು ನಮ್ಮದೇ ಫ್ಯಾಕ್ಟ್ರಿ ಫಸ್ಟ್ ಫ್ಯಾಕ್ಟ್ರಿ. ಯಾರೂ ರೈತರು ಮೂರು ಸಾವಿರ ಅಂತ ಬೇರೆ ಫ್ಯಾಕ್ಟ್ರಿ ಹೋಗಿ ಕೇಳ್ತಾನೆ ಇರಲಿಲ್ಲ. ನಮ್ಮ ಫ್ಯಾಕ್ಟ್ರಿಯವರನ್ನ ಫಸ್ಟ್ ಮೂರು ಸಾವಿರ ಅನೌನ್ಸ್ ಮಾಡಿದರು. ಅದ್ರ ಪ್ರಕಾರ ಮೂರು ಸಾವಿರ ಕಂಪ್ಲೀಟ್ ಬಿಲ್ ನಾವು ಕೊಟ್ಟೇವಿ. ಒಂದು ರೂಪಾಯಿನೂ ಉಳಿಸಿ ಉಳಿಲ್ದಂಗೆ ರೈತರ ಹಾರ್ವೆಸ್ಟಿಂಗು, ಟ್ರಾನ್ಸ್ಪೋರ್ಟೇಷನು, ಕಬ್ಬಿನ ಬಿಲ್ ಎಲ್ಲನೂ ಕೊಟ್ಟೇವೆ. ಮತ್ತು ಯಾವುದೂ ಹಳೆ ಬಾಕಿ ನಮ್ಮದು ಕಬ್ಬು ರೈತರಿಗೆ ಕೊಡೋದಿಲ್ಲ ಇಲ್ಲ. ಮತ್ತು ಈ ಸಲನೂ ಏನೂ ಪ್ರಾಬ್ಲಮ್ ಆಗಂಗಿಲ್ಲ. ಅವ್ರದ್ದು ಏನೈತಿ ಬಿಲ್ ಟೈಮ್ ಸೇರಿ ಕೊಟ್ಕೊತ ಹೋಗ್ತೀವಿ. ಕೊಟ್ಟು ಚೆನ್ನಾಗಿ ನಡೀತೈತಿ ಫ್ಯಾಕ್ಟ್ರಿ. ನಮಗೀಗ ಇರೋದಂದ್ರೆ ಏನಂದ್ರೆ ಇದನ್ನು ಬೆಳೆಸ್ಬೇಕು. ಇದನ್ನು ಬೆಳೆಸ್ಬೇಕಂದ್ರೆ ಇದೊಂದು ಹತ್ತು ಸಾವಿರ ಟಿ ಸಿ ಡಿ ಫ್ಯಾಕ್ಟ್ರಿ ಆಯ್ತು ಅಂತಂದರೆ ತನ್ನ ಕಾಲ ಮ್ಯಾಗ ತಾನು ಸಶಕ್ತವಾಗಿ ನಿಲ್ಲೋಕೆ ಸಾಧ್ಯ ಐತಿ. ಈಗ ಇರೋ ಮೂರು ಸಾವಿರ ಮೂರುವರೆ ಸಾವಿರ ಒಳಗೆ ಕಾರ್ಮಿಕರ ಖರ್ಚು, ಉಳ್ದಿದ್ದ ಖರ್ಚೆಲ್ಲ ಜಾಸ್ತಿ ಆಗಿಬಿಡ್ತೈತಿ. ಈಗ ಹತ್ತು ಸಾವಿರ ಮಾಡಿದರೂ ಸಹಿತ ಖರ್ಚು ಇಷ್ಟ ಉಳಿತೈತೆ ಅದು. ಅವಾಗ ಇದು ಚೆನ್ನಾಗಿ ಬೆಳೀತೈತೆ ಫ್ಯಾಕ್ಟ್ರಿ. ಸೊ ಆ ನಿಟ್ಟಿನಲ್ಲೇ ಪ್ರಯತ್ನ ಮಾಡಕತ್ತೀವಿ. ಮೇನ್ ಅಂದರೆ ನಮ್ಮ ಅಧ್ಯಕ್ಷರು ಅವರಿಗೆ ಪೂರ್ತಿ ನಾಲೆಜ್ ಐತಿ ಫ್ಯಾಕ್ಟ್ರಿ ಬಗ್ಗೆ. ಯಾಕಂದ್ರೆ ಆಲ್ರೆಡಿ ಅವ್ರು ಇದ್ದವ್ರದ್ದು ಒಂದು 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 ಸ್ವಂತ ಫ್ಯಾಕ್ಟ್ರಿ ಐತಿ, ಎರಡನೇ ಫ್ಯಾಕ್ಟ್ರಿನೂ ಮಾಡಕತ್ತಾರ ಅವ್ರು. ಹೀಗಾಗಿ ಅವರಿಗೆ ಪೂರ್ತಿ ಇದ್ರ ಬಗ್ಗೆ ಹೆಂಗೆ ನಮ್ಮ ಇದನ್ನು ನಡೆಸಬೇಕು, ಹೆಂಗೆ ಇದನ್ನು ಬೆಳೆಸಬೇಕು ಅನ್ನೋ ಪೂರ್ತಿ ಅನುಭವ ಐತಿ. ಅವ್ರ ಮಾರ್ಗದರ್ಶನದ ಕೆಳಗೆ ನಮಗೆ ಸಾಕಷ್ಟು ಇದರ ಪ್ರಯ ಪ್ರಯೋಜನ ಆಗಕತ್ತೈತಿ. ಮತ್ತು ಇದನ್ನು ಬೆಳೆಸುವಂಥ ಒಂದು ಅದಕ್ಕೇನು ಹಣಕಾಸಿನ ವ್ಯವಸ್ಥೆ ಬೇಕು ಅದನ್ನು ಕೂಡ ಮಾಡೋಕೆ ಅವ್ರು ಸಶಕ್ತ ಅದಾರ. ಹೀಗಾಗಿ ಒಟ್ಟು ಇದನ್ನು ಕಾರ್ಖಾನೆ ಬೆಳೆಸ್ತೇವೆ ಅಂತ ಭರವಸೆ ನಮಗೂ ಮೂಡೈತಿ. ಮತ್ತು ಈ ಕಾರ್ಖಾನೆ ನಾವು ಹಲಗೇಕರ್ ಅವ್ರನ್ನ ಎಷ್ಟು ನೆನೆದ್ರು ಕಡಿಮೆ. ಅವರಾತು, ಆಮೇಲೆ ಬಾಬಾ ಸಾಹೇಬ್ ಪಾಟೀಲ್ ಅವರಾತು, ಅವರಿಬ್ಬರು ಹೆಲ್ಪ್ ಮಾಡಿದರು ಅಂಥೇಳಿ ಇವತ್ತು ಕಾರ್ಖಾನೆ ಉಳ್ಕೊಂಡೈತಿ. ಇಲ್ಲದೆ ಹೋಗಿದ್ರೆ ಅವಾಗ ಹೋದ ವರ್ಷನೇ ಬಂದಾಗಿ ಹೋಗ್ತೈತಿ, ನಿಮ್ಗೆ ಗೊತ್ತಿತ್ತು, ಕಬ್ಬಿನ ಬಿಲ್ಲ ಕೊಟ್ಟಿರಲಿಲ್ಲ ಅವರು. ಬಾಬಾ ಸಾಹೇಬ್ ಪಾಟೀಲ್ ಅವ್ರು ಹೋಗಿ ಕಾರ್ ಇವ್ರಿಗೆ ಭೇಟಿಯಾಗಿ ಅವ್ರನ್ನ ಕನ್ವಿನ್ಸ್ ಮಾಡಿ ಇದಕ್ಕೊಂದಿಷ್ಟು ಅಡ್ವಾನ್ಸ್ ಕೊಡಿಸಿದಾಗ ಈ ಫ್ಯಾಕ್ಟ್ರಿ ನಡೆದೈತಿ. ಇಷ್ಟು ಎಲ್ಲ ಜನರು ನಮಗೆ ಹೆಲ್ಪ್ ಮಾಡಕತ್ತಾಗ ಡೆಫಿನೆಟ್ಲಿ ಫ್ಯಾಕ್ಟ್ರಿ ಒಂದು ಒಳ್ಳೆಯ ಉಚ್ಚ ಉನ್ನತ ಸ್ಥಿತಿಗೆ ಮೊದಲು ಹೆಂಗಿತ್ತು ಹಂಗೆ ಹೋಗ್ತತಿ ಅಂತ ನಮ್ಗೆ ಭರವಸೆ ಇದೆ. ಈ ಸಲ ಚೆನ್ನಾಗಿ ನಡೆದಿದೆ ಫ್ಯಾಕ್ಟ್ರಿ. ಮತ್ತು ಇಲ್ಲಿ ಹಳೇದು ಏನೇನೇನೇನು ಆಗಿ ಹೋಗೈತೆ ಅದನ್ನು ನಾನು ಮಾತಾಡೋದು ಬೇಡ, ಅದು ಆಗಿ ಹೋಗೈತಿ. ಈಗ ನಾವು ಒಂದು ವ್ಯವಸ್ಥಿತ ರೀತಿಯಲ್ಲಿ ಸರಿಯಾಗಿ ಕಾರ್ಮಿಕರನ್ನು ಹುರಿದುಂಬಿ ಹುರಿದುಂಬಿಸಿ ಅವ್ರ ಕಡೆಯಿಂದನೂ ಒಳ್ಳೆಯ ಕೆಲಸ ತೊಗೊಂಡು ಇದನ್ನು ನಡೆಸ್ಕೊತ ಹೊಂಟೇವಿ. ಇದನ್ನು ಮುಂದುವರ್ಸಿದ್ದಾದ್ರೆ ಇನ್ನೊಂದು ಎರಡು ಮೂರು ವರ್ಷದಾಗನೇ ಇದು ಒಂದು ವೈಭವಯುತ ಫ್ಯಾಕ್ಟ್ರಿ ಆಕತಿ ಅಂತ ನಾ ಭರವಸೆ ಕೊಡಬಲ್ಲೆ.